ದೇವರ ಕೃಪೆ, ಈಶ್ವರನ ಕೃಪೆ ಯಾರಿಗೆ ಸಿಗ್ತದೆ? ಈಶ್ವರನ ಕೃಪೆ ಅಂದರೆ ಮನಸ್ಸಿನ ಶಾಂತಿ, ನೆಮ್ಮದಿ, ಸುಖದಲ್ಲೂ ದುಃಖದಲ್ಲೂ ಸಮ ಮನಸ್ಥಿತಿ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಎರಡನ್ನೂ ಸಮನಾಗಿ ಸ್ವೀಕರಿಸುವ ಮನೋಭಾವ. ಇದನ್ನು ದೇವರ ಕೃಪೆ, ಈಶ್ವರನ ಕೃಪೆ ಅನ್ಬಹುದು. ಇದನ್ನು ಬಿಟ್ಟು ನಾವು ದೇವರನ್ನು, ಒಂದು ವೇಳೆ ದೇವರು ನಮಗೆ ಪ್ರತ್ಯಕ್ಷ ಆಗಬೇಕಾದ್ರೂ ಚಕ್ರ ಕೈಯಲ್ಲಿ ಗದೆ ಹಿಡ್ಕೊಂಡೇ ಪ್ರತ್ಯಕ್ಷ ಆಗಬೇಕು, ಆವಾಗಲೇ ನಾವು ನಂಬೋದು. ನಮ್ಮ ಮನೆಯ ಸದಸ್ಯರಲ್ಲೂ ನಾವು ದೇವರನ್ನು ಕಾಣ್ಬೋದು. ಯಾರೋ ನಮಗೆ ಅಡುಗೆ ಮಾಡಿ ಹಾಕ್ತಾ ಇದ್ದಾರೆ, ಯಾರೋ ನಮ್ಮ ಬಟ್ಟೆ ಒಗಿತಾ ಇದ್ದಾರೆ, ಯಾರೋ ನಮಗೆ ಮಾರ್ಕೆಟಿಂದ ತರಕಾರಿ ತಂದು ಕೊಡ್ತಾ ಇದ್ದಾರೆ, ಯಾವುದಾದ್ರೂ ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಮಗೆ ಅವರಲ್ಲಿ ದೇವರನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಗುರುತಿಸುವ ಕಣ್ಣಿಲ್ಲ. ಒಂದು ವೇಳೆ ದೇವರು ಪ್ರತ್ಯಕ್ಷವಾಗಿ ನಮ್ಮ ಮನೆಗೆ ಬಂದರು, ಒಂದು 4 ದಿವಸ, ಒಂದು 5 ದಿವಸ ನನಗೆ ಒಳ್ಳೆ ಅಡುಗೆ ಮಾಡಾಕು, ನೈವೇದ್ಯ ಮಾಡಾಕು, ನನಗೆ ಪೂಜೆ ಮಾಡು ಅಂತ ಏನಾದರೂ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ದೇವರಿಂದ ಸಹ ಬೋರಾಗಿಬಿಡ್ತೀರ. ಯಾಕಂದರೆ ದೇವರು ಏನು ಕೊಡ್ತಾ ಇಲ್ಲ ಅಂತ. ಅಂದರೆ ಮನುಷ್ಯ ಸ್ವಾರ್ಥಿ, ತನ್ನ ಸ್ವಾರ್ಥಕ್ಕಾಗಿ ದೇವರನ್ನ ಬಯಸ್ತಾ ಇದ್ದಾನೆ. ದೇವರ ಕೃಪೆ, ಈಶ್ವರನ ಕೃಪೆ ಅಂದರೆ ಮನಸ್ಸಿನ ನೆಮ್ಮದಿ, ಸಿಕ್ಕಿದ್ರಲ್ಲಿ ತೃಪ್ತಿಯ ಭಾವ, ಎಲ್ಲರನ್ನೂ ಪ್ರೀತಿಸುವ ಗುಣ, ಖುಷಿ ಹಂಚುವ ಸ್ವಭಾವ, ಎಲ್ಲರಲ್ಲೂ ಈಶ್ವರತ್ವ ಕಾಣೋದು, ಎಲ್ಲರಲ್ಲೂ ದೇವರನ್ನು ಕಾಣೋದು, ಮನೇಲಿರುವಂತಹ ಎಲ್ಲ ಸದಸ್ಯರಲ್ಲೂ ನಾವು ದೇವರನ್ನು ಕಾಣೋದು, ಇದನ್ನೇ ದೇವರ ಕೃಪೆ ಅನ್ನೋದು. ದೇವರ ಅನುಗ್ರಹ ಅಂದರೆ ಎಲ್ಲ ಪರಿಸ್ಥಿತಿಯಲ್ಲೂ ಶಾಂತ ಆಗಿರೋದು. ಯಾರಲ್ಲಿ ಕಪಟ ಇರ್ತದೋ, ಇವರಿಗೆ ಮೋಸ ಮಾಡಬೇಕು ಅಥವಾ ಇಂಥವರಿಗೆ ಅನ್ಯಾಯ ಮಾಡಬೇಕು, ದುಃಖ ಕೊಡಬೇಕು, ಕಣ್ಣೀರು ಹಾಕಿಸ್ಬೇಕು ಅಂತ ಯಾರ್ಯಾರು ಇರ್ತಾರೋ ಅವರಿಗೆ ಮನಸ್ಸಿನ ಶಾಂತಿ ಇರಲ್ಲ. ಹಾಗಾಗಿ ದೇವರ ಅನುಗ್ರಹನೂ ಆಗಲ್ಲ. ಮನಸ್ಸಿನ ಶಾಂತಿ ಯಾರಿಗೆ ಸಿಗ್ತದೆ ಅಂದರೆ ಯಾರು ಖುಷಿ ಹಂಚ್ತಾರೋ, ಬೇರೆಯವರಿಗೆ ಪ್ರೀತಿ ವಿಶ್ವಾಸ ಹಂಚ್ತಾರೋ ಅಂಥ ಮನಸ್ಸುಗಳಿಗೆ ದೇವರು ಒಲಿಯೋದು, ದೇವರನ್ನು ಸಿಗೋದು. ದೇವರ ಅನುಗ್ರಹ ಅಂದರೆ ಎಲ್ಲ ಪರಿಸ್ಥಿತಿಯಲ್ಲೂ ಶಾಂತ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳೋದು. ಯಾವುದೇ ಕಪಟ ಇಲ್ಲದ ನಿರ್ಮಲ ಮನಸ್ಸಿನವರಿಗೆ ಮಾತ್ರ ದೇವರು ಒಲಿಯೋದು. ಏನು ಗೊತ್ತಾ, ಪ್ರತಿಯೊಂದು ಕ್ಷಣ ನಮ್ಮ ಪರೀಕ್ಷೆ ನಡೀತಾ ಇರ್ತದೆ, ನಮಗೆ ಅದು ಗೊತ್ತೇ ಆಗಲ್ಲ. ಒಂದು ವೇಳೆ ನಾವು ಪಾಸ್ ಆದರೆ ನಮಗೆ ಎಲ್ಲ ಸಿಗ್ತಾ ಬರ್ತದೆ. ಆದರೆ ಪಾಸ್ ಆಗಬೇಕಲ್ಲ, ಆಗೋದು ಹೇಗೆ? ದೇವರು ಪರೀಕ್ಷೆ ಯಾವ ರೀತಿ ಮಾಡ್ತಾರೆ? ಒಂದು ಉದಾಹರಣೆ ನೋಡೋಣ. ನಿಮ್ಮ ಮನೇಲಿ ಮಕ್ಕಳಿದ್ದಾರೆ, ನೀವು ಹೊರಗಡೆಯಿಂದ ಬರ್ತೀರಾ, ಒಂದೆರಡು ಬಿಸ್ಕೆಟ್ ಪ್ಯಾಕೆಟ್ ಇಟ್ಕೊಂಡು ಬರ್ತೀರಾ, ಬಂದು ಟೇಬಲ್ ಮೇಲೆ ಇಡ್ತೀರಾ. ಒಂದು 5 ನಿಮಿಷ ಆದಮೇಲೆ ಪಕ್ಕದ ಮನೆ ಹುಡುಗ, ಸಣ್ಣ ಮಕ್ಕಳು ನಿಮ್ಮ ಮನೆಗೆ ಬರ್ತಾರೆ. ಅವಾಗ ನೀವೇನು ಮಾಡ್ತೀರಾ? ಮೆಲ್ಲಗೆ ಹೋಗಿ ಆ ಬಿಸ್ಕಿಟ್ನ ನಾಪತ್ತೆ ಮಾಡ್ತೀರಾ. ನಿಮ್ಮ ಮಗುಗೆ ಕೊಡಬೇಕಲ್ಲ, ಅಡಗಿಸಿಟ್ಕೊಳ್ತೀರಾ. ನಿಮ್ಗೆ ಗೊತ್ತಾಗಲ್ಲ ಆ ಕಡೆಯಿಂದ ಬಂದಿರೋ ಹುಡುಗ ಯಾರು ಅಂತ. ಈ ರೀತಿ ನಿಮ್ಮ ಪರೀಕ್ಷೆ ನಡೀತಾ ಇರ್ತದೆ. ಅಂದರೆ ಆ ಮಗುವಿನಲ್ಲಿರುವಂತಹ ಈಶ್ವರನ ನೀವು ಗುರುತಿಸ್ತಾ ಇಲ್ಲ. ಆ ಹುಡುಗನಿಗೆ ಕೊಟ್ಟರೆ ನಮ್ಮ ಮಗನಿಗೇನೋ ಈ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಮೂಡ್ತದೆ.
ಅದೇ ನೀವು ಆ ಹುಡುಗ ಬಂದಾಗಲೂ ಆ ಬಿಸ್ಕಿಟ್ನ ಮುಟ್ಟಿಲ್ಲ, ಆ ಹುಡುಗ ಏನಾದರೂ ಕೇಳಿದ್ರೆ ಆ ಬಿಸ್ಕಿಟ್ನ ತಗೊಳ್ಳ ಅಂದರೆ ತಗೊಂಡೋಗು, ನನ್ನ ಮಗನಿಗೆ ನಾನು ಬೇರೆ ತಂದು ಕೊಡ್ತೀನಿ ಅಂತ ನೀವೇನಾದರೂ ಹೇಳಿದ್ರೆ ನೀವು ಪಾಸಾದ್ರಿ ಅಂತ. ಅಂದರೆ ನಮಗೊಂದು 10 ರೂಪಾಯಿ ಬಿಸ್ಕಿಟ್ ಪ್ಯಾಕೆಟ್ ಕೊಡಲಿಕ್ಕೂ ಮನಸ್ಸು ಬರ್ತಾ ಇಲ್ಲ. ದೇವ್ರ ಹತ್ರ ಲಕ್ಷ ಕೋಟಿ ಏನೇನೋ ಕೇಳ್ತೀವಿ, ನಾವೆಷ್ಟು ಕೊಡ್ತೀವಿ? ನಿಜವಾಗಲೂ ಕೊಡ್ತೀವ? ದೇವಸ್ಥಾನದಲ್ಲಿ ಒಂದು 500,000 ಕೊಟ್ಟರು ನಮ್ಮ ಹೆಸರು ಬರ್ತದ ಅಂತ ನೋಡ್ತೀವಿ. ಮನೆಯಲ್ಲಿ ನಾವು ದೇವ್ರ ಪೂಜೆ ಮಾಡಬೇಕಾದ್ರೆ ಹಾಡಾಕ್ತೀವಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ. ಮನೆ ಒಳಗಡೆ ಲಕ್ಷ್ಮಿ ಬಂದಾಗ ನಾವೇನೂ ಕೊಟ್ಟಿರಲ್ಲ, ಲಕ್ಷ್ಮೀನೂ ಅನ್ನತ್ತೆ ನಾನು ಯಾಕೆ ಬರಲಿ, ಒಂದು ಬಿಸ್ಕಿಟ್ ಪ್ಯಾಕೆಟ್ ನೀವು ಕೊಟ್ಟಿಲ್ಲ ಅಂತ. ಒಳಗಡೆ ಬಂದಾಗ ಬಿಸ್ಕಿಟ್ ಪ್ಯಾಕೆಟ್ನ ಅಡಗಿಸಿಟ್ಬಿಟ್ಟಿದ್ದೀರ. ಏನು ಗೊತ್ತಾ, ದೇವರು ಈಶ್ವರ ಅಂದರೆ ಒಂದು ಪ್ರಕೃತಿ ನಿಯಮ. ಮನೇಲಿ ವಯಸ್ಸಾದವರಿದ್ದರೆ ಒಂದು ಗ್ಲಾಸ್ ನೀರು ಕೊಡು ಅಂದರೆ ದುರ್ಗುಡ್ತೀರ, ನನಗೆಷ್ಟು ಕೆಲಸ ಇದೆ, ನಾನು ನೀರು ಗ್ಲಾಸ್ ತಂದ್ಕೊಡ್ಲಿಕ್ಕಿದ್ದೀನ ಅನ್ನೋ ರೀತಿ ಹೇಳ್ತೀರ. ನಿಮ್ಮ ಚೆಕ್ಕಿಂಗ್ ಆಗ್ತಾಯಿದೆ, ನಿಮ್ಮ ಪರೀಕ್ಷೆ ನಡೀತಾ ಇದೆ, ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಆ ವಯಸ್ಸಾದವರಲ್ಲೂ ದೇವರಿದ್ದಾನೆ. ಹೆಂಡತಿ ಕರಿತಾ ಇದ್ದಾಳೆ, ಒಂದೆರಡು ನಿಮಿಷ ನನ್ನ ಹತ್ರ ಕೂತ್ಕೊಳ್ರಿ, ಏನೋ ಮಾತಾಡಬೇಕು ಅಂತ. ನಂಗೆ ಟೈಮ್ ಆಯಿತು, ಹೊರಗಡೆ ಕೆಲಸ ಇದೆ ಅಂತ ಹೊರಡ್ತೀರ. ಚೆಕ್ಕಿಂಗ್ ಆಗ್ತಾಯಿದೆ ನಿಮ್ಮದು, 2 ನಿಮಿಷ ಕೂತ್ಕೊಳ್ಳಿ, ಏನು ಹೇಳ್ತಾರೆ ಕೇಳಿ. ನಿಂದು ಇದ್ದದ್ದೇ ಬಿಡು ಅಂತ ಎದ್ದು ಹೋಗಬೇಡಿ, ಕೂತ್ಕೊಂಡು ಕೇಳಿ ಏನು ಹೇಳ್ತಾರೆ ಅಂತ. ಅದೇ ಗಂಡ ತಲೆ ನೋಯ್ತಾ ಇದೆ, ಒಂದು ಗ್ಲಾಸ್ ಕಾಫಿ ಮಾಡಿಕೊಡು ಅಂದರೆ ಮಾಡಿಕೊಡಿ. ನಿಂದು ಇದ್ದದ್ದೇ ನಾಟಕ, ನಂಗೆ ಕೆಲಸ ಇದೆ ಅಂತ ತಪ್ಪಿಸ್ಕೋಬೇಡಿ, ನಿಮ್ಮ ಪರೀಕ್ಷೆ ನಡೀತಾ ಇದೆ. ಇಡೀ ದಿವಸ ಟೀ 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 ಅಂತ ಇರ್ತೀರ ಅಂತ ಗೊಣಗಬೇಡಿ, ನಿಮ್ಮ ಪರೀಕ್ಷೆ ನಡೀತಾ ಇದೆ. ಈಶ್ವರ ಯಾವ್ಯಾವ ರೀತಿ ನಿಮ್ಮ ಪರೀಕ್ಷೆ ತಗೋತಾ ಇದ್ದಾರೆ ನಿಮ್ಗೆ ಗೊತ್ತೇ ಆಗಲ್ಲ. ಯಾರೋ ಒಬ್ರು ನಿಮ್ಮ ಹತ್ರ ಸಹಾಯ ಕೇಳ್ತಾರೆ, ತಪ್ಪಿಸ್ಕೊಂಡು ಓಡಾಡ್ತೀರಾ, ಎಲ್ಲೋ ದುಡ್ಡು ಕೇಳ್ತಾರೆ, ಏನೋ ಸಹಾಯ ಕೇಳ್ತಾರೆ ಅಂತ. ನಿಮ್ಮ ಪರೀಕ್ಷೆ ನಡೀತಾ ಇದೆ. ಪಕ್ಕದ ಮನೆ ಮಕ್ಕಳು ಬಂದರು, ನೀವು ಬಿಸ್ಕಿಟ್ನ ಅಡಗಿಸಿಟ್ಟಿದ್ದೀರಾ, ರಾತ್ರಿ ಪೂಜೆ ಮಾಡ್ತೀರಾ, ದೇವರೇ ನನಗೆ ಅದು ಕೊಡು ಇದು ಕೊಡು ಅಂತ. ಸಿಗ್ತದ? ಸತ್ಯ ಕಟು ಆಗಿರ್ತದೆ. ಮನಸ್ಸನ್ನು ಕಪಟ ಆ ರೀತಿ ಇಟ್ಕೋಬೇಡಿ, ನಿಷ್ಕಪಟವಾಗಿರಿ. ಮಕ್ಕಳು ಮಕ್ಕಳೇ, ಎಲ್ಲ ಮಕ್ಕಳಲ್ಲೂ ದೇವರು ಇರ್ತಾರೆ. ಎಲ್ಲರ ಬಗ್ಗೆಯೂ ಪ್ರೇಮ ಭಾವವಿರಲಿ. ನಿಮಗೇನಾದರೂ ಯಾರಿಗಾದರೂ ಸಹಾಯ ಮಾಡಬೇಕು, ಏನಾದರೂ ಕೊಡಬೇಕು ಅಂತ ಮನಸ್ಸಾಯಿತು ಅಂದರೆ ನಿಮಗೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೇನ್ ಸೀಕ್ರೆಟ್ ಏನಂದರೆ, ಬೇರೆಯವ್ರಿಗೆ ನೀವು ಏನು ಕೊಡ್ತೀರಾ ಅದ್ರ ಬಗ್ಗೆ ಅಷ್ಟೇ ನೀವು ಯೋಚನೆ ಮಾಡಿ, ನಿಮಗೆ ಆಟೋಮೆಟಿಕ್ಕಾಗಿ ಸಿಗ್ತಾ ಬರ್ತದೆ. ಮನಸ್ಸು ಶುದ್ಧ ಆಗಿರಲಿ, ಸ್ವಾರ್ಥ ಇದ್ದರೆ ಬಿಟ್ಟಾಕಿ. ಯಾರಿಗೆ ನನ್ನಿಂದ ಏನು ಸಹಾಯ ಆಗುತ್ತೆ, ನಾನೇನು ಮಾಡ್ಬೋದು, ಅದ್ರ ಕಡೆ ಗಮನ ಹರಿಸ್ತಾ ಬನ್ನಿ. ಆಟೋಮೆಟಿಕ್ಕಾಗಿ ನಿಮಗೇನು ಸಿಗಬೇಕು ದೇವರು ಎಲ್ಲ ಕೊಡ್ತಾರೆ. ನಿಮಗೇನು ಬರಬೇಕು ಎಲ್ಲ ಬರ್ತಾ ಹೋಗ್ತದೆ. ಯಾವ ಮ್ಯಾನಿಫೆಸ್ಟೇಷನ್ ಮಾಡೋ ಅವಶ್ಯಕತೆಯೂ ಇಲ್ಲ.
ಮೊದಲು ನಿಮ್ಮ ಮನೇಲಿರೋಂಥವ್ರಿಗೆ ಖುಷಿ ಹಂಚಿ, ಅವ್ರಿಗೇನು ಬೇಕೋ ನೋಡಿ. ಏನಾಗ್ತದಂದರೆ, ನಾವು ನಮ್ಮ ಮನೇಲಿರೋಂಥವ್ರೆ ಖುಷಿಯಾಗಿರೋದನ್ನು ನೋಡ್ಲಿಕ್ಕೆ ಇಷ್ಟಪಡಲ್ಲ. ಗಂಡ ಸ್ವಲ್ಪ ನಗ್ತಾ ಇದ್ದಾನಂದರೆ, ಖುಷಿ ಖುಷಿಯಾಗಿದ್ದಾನಂದರೆ, ಯಾವುದೋ ಟೆನ್ಷನ್ ಹೋಗ್ಬಿಟ್ಟು ಹೇಳಿ ಅವರ ಆ ನೆಮ್ಮದಿನೂ ಕೆಡಿಸ್ಬಿಡ್ತೀರ. ಆ ಭಾವನ ಬಿಟ್ಟಾಕಿ. ನನ್ನಿಂದ ಎಷ್ಟು ಜನರಿಗೆ ಖುಷಿ ಕೊಡಲಿಕ್ಕಾಗತ್ತೆ? ನಿಮ್ಮ ಮಾತಿಂದ, ನಿಮ್ಮ ನಗುವಿನಿಂದ, ನಿಮ್ಮ ವರ್ತನೆಯಿಂದ ಜನರಿಗೆ ಪ್ರೀತಿ ಹಂಚಿ. ಮನಸ್ಸು ಪರಿಶುದ್ಧವಾಗಿದ್ದಾಗ ನಿಮಗೇನು ಸಿಗಬೇಕು ಎಲ್ಲ ಸಿಗ್ತಾ ಬರ್ತದೆ. ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಖಾಲಿಯಾಗಿ ಬಿಡಲ್ಲ, ನಿಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವೆಷ್ಟೇ ಚತುರರಾಗಿರಿ, ನೀವೆಷ್ಟೇ ಬುದ್ಧಿವಂತರಾಗಿರಿ, ನಿಮ್ಮ ಕೆಟ್ಟ ಕರ್ಮದ ಫಲ ನಿಮ್ಮ ಮುಂದೆ ಬಂದೇ ಬರ್ತದೆ. ನಾವು ಬುದ್ಧಿವಂತಿಕೆಯಿಂದ ಎಲ್ಲ ಸರಿ ಮಾಡಿಬಿಡ್ತೀವಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ನಮ್ಮ ಬುದ್ಧಿ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗಬೇಕೋ ಅಲ್ಲೇ ಕರ್ಕೊಂಡು ಹೋಗುತ್ತೆ. ಜನರಿಗೆ ನೂರಾರು ಸಮಸ್ಯೆ, ತನ್ನ ಮೇಲೆ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ನಮ್ಮ ಮನೆಯ ವಾಸ್ತು ಸರಿ ಇಲ್ಲ, ಏನೋ ದೋಷ ಇರಬೇಕು ಅಂದ್ಕೊಳ್ತಾರೆ. ಆದರೆ ಎಲ್ಲದಕ್ಕಿಂತ ಮೇಲೆ ಏನಿದೆ ಅಂದರೆ ನಿಮ್ಮ ಕರ್ಮ. ನನ್ನ ದುಡ್ಡು ಲಾಸ್ ಆಯಿತು, ನನ್ನ ದುಡ್ಡು ಹೋಯಿತು, ಯಾರೋ ಮೋಸ ಮಾಡಿದ್ರು, ಯಾಕಾಗತ್ತೆ ಅಂದರೆ ನಮ್ಮ ಕರ್ಮದ ಫಲ ನಮ್ಮ ಮುಂದೆ ಬಂದಿರ್ತದೆ. ನಾವ್ಯಾರಿಗೋ ಆ ರೀತಿ ಮಾಡಿದ್ವಿ, ಹೋಗಬೇಕಂತ ಇದ್ದರೆ ಅದು ಏನು ಮಾಡಿದ್ರೂ ನಾವು ಇಟ್ಕೊಳ್ಳಿಕ್ಕಾಗಲ್ಲ, ಹೋಗೇ ಹೋಗ್ತದೆ ಯಾವುದಾದ್ರೂ ರೂಪದಲ್ಲಿ. ಅದೇ ನೀವು ಒಳ್ಳೆ ಕರ್ಮ ಮಾಡಿದರೆ ನಿಮಗೆ ಬರೋದು ಯಾವ ರೀತಿಯಲ್ಲಾದರೂ ಬರ್ತದೆ. ಹಾಗಾಗಿ ಒಳ್ಳೆ ಕರ್ಮ ಮಾಡಿ, ಎಷ್ಟು ಒಳ್ಳೆಯದಾಗುತ್ತೋ ಅಷ್ಟು ಒಳ್ಳೇದು ಮಾಡಿ. ನೀವು ಯಾರಿಗೂ ಮೋಸ ಮಾಡಿಬಿಡ್ಬೋದು, ಆದರೆ ಮೇಲ್ಗಡೆ ಒಂದು ಸಾಫ್ಟ್ವೇರ್ ಇದೆ, ಪ್ರಕೃತಿ ನಿಯಮ ಇದೆ. ಆ ಪ್ರಕೃತಿ ನಿಯಮದ ಮುಂದೆ ನಿಮ್ಮ ಬುದ್ಧಿ ಚಾಲಾಕಿತನ ನಡೆಯಲ್ಲ. ಎಲ್ಲ ಸಮಸ್ಯೆಗೆ ಪರಿಹಾರ ನಿಮ್ಮ ಹತ್ರನೇ ಇದೆ. ನೀವೇನು ಕರ್ಮ ಮಾಡ್ತಾಯಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಫಲ ಬರ್ತಾಯಿದೆ. ಯಾರಿಗೊಬ್ಬರಿಗೆ ಕೆಲಸ ಇಲ್ಲ, ನೀವು ಹೋಗ್ಬಿಟ್ಟು ಅವರಿಗೆ ಇನ್ನೂ ಕೆಲಸಕ್ಕೆ ಹೋಗ್ತಾ ಇಲ್ವಾ ಅಂತ ಅವರ ಮನಸ್ಸು ನೋಯಿಸಲ್ಲ. ಯಾಕಂದರೆ ನಿಮ್ಗೆ ಈ ಕರ್ಮ ಸಿದ್ಧಾಂತದ ಬಗ್ಗೆ ಗೊತ್ತಾಗಿದೆ. ಈಗ ಯಾರಿಗೋ ಮದುವೆ ಆಗಿಲ್ಲ, ಹೋಗ್ಬಿಟ್ಟು ನೀವು ಕೇಳಲ್ಲ ಇನ್ನೂ ಮದುವೆ ಆಗಿಲ್ವಾ ಅಂತ. ಯಾಕಂದರೆ ನಿಮಗೆ ಗೊತ್ತಿದೆ, ಒಬ್ಬರ ಮನಸ್ಸು ನೋಯಿಸಿದ್ರೆ ಅವರ ನೆಗೆಟಿವ್ ವೈಬ್ರೇಷನ್ ನಮ್ಮ ಹತ್ರ ಬಂದು ಸೇರಿಕೊಳ್ಳುತ್ತೆ, ಮತ್ತು ಅದರ ಫಲ ನಾನು ಅನುಭವಿಸ್ಬೇಕಾಗ್ತದೆ ಅಂತ. ಯಾಕಂದರೆ ನಾವೇನೇ ಕರ್ಮ ಮಾಡಲಿ, ನಾವೇನೇ ಕೆಲಸ ಮಾಡಲಿ, ಅದಕ್ಕೆ ರಿಸಲ್ಟ್ ಬಂದೇ ಬರುತ್ತೆ. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ನಾವು ಯಾವ ರೀತಿ ಮಾಡ್ತೀವಿ ಅದ್ರ ಮೇಲೆ ಅವಲಂಬನೆ ಆಗಿರ್ತದೆ. ಏನು ಗೊತ್ತಾ, ಮನುಷ್ಯನ ಬುದ್ಧಿಗೆ ಒಂದು ಹ್ಯಾಬಿಟ್ ಇದೆ. ಯಾರಾದರೂ ನೋವಲ್ಲಿದ್ದರೆ ಅವ್ರಿಗೆ ಹೋಗ್ಬಿಟ್ಟು ಮತ್ತೆ ಸಾಂತ್ವನ ಹೇಳೋ ರೂಪದಲ್ಲಿ ನೋವು ಕೊಡೋದು, ಉರಿಯೋ ಬೆಂಕಿಗೆ ತುಪ್ಪ ಹಾಕೋದಂತಾರಲ್ಲ, ಆ ರೀತಿ ಅಂಥ ಬುದ್ಧಿ ನಮಗೆ ಇರ್ತದೆ. ಒಂದ್ಸಲ ನಾವು ಅದನ್ನು ಗಮನ ಹರಿಸ್ಬೇಕು. ನಮ್ಮ ಮನಸ್ಸಿನ ಭಾವನೆ ಯಾವ ರೀತಿ ಇದೆ, ನಾವು ನಮ್ಮ ಮಾತಿನ ಮುಖಾಂತರ ಒಬ್ಬರಿಗೆ ನೋವು ಮಾಡ್ತಾ ಇದ್ದೀವ ಅಥವಾ ಒಂದು ಧೈರ್ಯ ತುಂಬ್ತಾ ಇದ್ದೀವ, ಪ್ರತಿಯೊಂದನ್ನು ಗಮನಿಸ್ತಾ ಬನ್ನಿ. ಆವಾಗ ನಿಮ್ಮ ಕರ್ಮ ಸರಿಯಾಗಿ ಆಗ್ತಾ ಬರ್ತದೆ. ಒಳ್ಳೆಯದೇ ಮಾಡ್ತಾ ಬನ್ನಿ, ಒಳ್ಳೆಯದೇ ಆಗ್ತದೆ.